ಬಿಜೆಪಿಯಲ್ಲಿ ಬಣ ಬಡಿದಾಟ ಮತ್ತೆ ತಾರಕಕ್ಕೇರಿದೆ. ರೇಣುಕಾಚಾರ್ಯ ಲಿಂಗಾಯತ ಸಮಾವೇಶ ಮಾಡೇ ತೀರ್ತೀನಿ ಅಂತಿದ್ದಾರೆ. ಮತ್ತೊಂದು ಕಡೆ ಯತ್ನಾಳ್ ಹಿಂದೂ ಸಮಾವೇಶ ಮಾಡ್ತೀವಿ ಅಂತಿದ್ದಾರೆ. ಈ ಸುದ್ದಿಯನ್ನು ನೋಡೋಣ ರಾಜಕೀಯ ನ್ಯೂಸ್ ಟಾಪ್ 9ನಲ್ಲಿ.
ರಾಜ್ಯ ಬಿಜೆಪಿಯಲ್ಲಿನ ಬಣಬಡಿದಾಟ ಮತ್ತೊಂದು ದಿಕ್ಕಿಗೆ ಹೊರಳಿದೆ. ವಿಜಯೇಂದ್ರ ವಿರುದ್ಧ ಯತ್ನಾಳ್ ಸಮರಕ್ಕೆ ನಿಂತಿದ್ರೆ, ಯತ್ನಾಳ್ ವಿರುದ್ಧ ವಿಜಯೇಂದ್ರ ಬಣದ ರೇಣುಕಾಚಾರ್ಯ ಜಿಲ್ಲೆ ಜಿಲ್ಲೆಯಲ್ಲೂ ಸಭೆ ನಡೆಸಿ ಐತಿಹಾಸಿಕ ಸಮಾವೇಶಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಖುದ್ದು ಬಿಎಸ್ವೈ ಸಭೆ ನಡೆಸದಂತೆ ಸೂಚಿಸಿದ್ರು ರೇಣುಕಾಚಾರ್ಯ ಮಾತ್ರ ಸಮಾವೇಶ ನಡೆಸುವುದಾಗಿ ಘೋಷಿಸಿದ್ದಾರೆ. ಕೌಂಟರ್ ಕೊಟ್ಟಿರೋ ಯತ್ನಾಳ್ ಟೀಮ್ ಹಿಂದೂ ಸಮಾವೇಶ ನಡೆಸಲು ಸಿದ್ಧತೆ ಮಾಡಿಕೊಳ್ತಿದೆ.
ವೀರಶೈವ ಲಿಂಗಾಯತ ಮಹಾಸಂಘ ಸಮಾವೇಶ ಮಾಡೇ ಮಾಡ್ತೀವಿ ಅಂದ್ರೆ
ಒಂದು ವ್ಯಕ್ತಿ ಆಧಾರಿತ ಅವ್ರು ಮಾಡ್ಲಕತ್ತಾರೆ. ನಾವು ಸರ್ವ ಸಮುದಾಯಗಳನ್ನು ತೊಗೊಂಡು ನಾವು ಮಾಡ್ಲಕತ್ತೀವಿ. ಸಮಸ್ತ ಹಿಂದೂ ಸಮಾಜ BJP ಹಿಂದಿದೆ ಅನ್ನುವಂಥ ತೋರ್ಸೋದು ಬಿಟ್ಟರೆ ನಾವು ಯಾವುದೇ ಒಂದು ವ್ಯಕ್ತಿ ಪೂಜೆ.
ಇನ್ನು 5ರಿಂದ 10 ಲಕ್ಷ ಜನ ಸೇರಿಸಿ ಸಮಾವೇಶ ನಡೆಸ್ತೀವಿ ಅಂತ ರೇಣುಕಾಚಾರ್ಯ ಹೇಳಿದ್ದಾರೆ. ಅವರು ಸಭೆ ನಡೆಸಿದ ಬಳಿಕ 10 ಲಕ್ಷ ಜನ ಸೇರಿಸುವುದಾಗಿ ಯತ್ನಾಳ್ ಶಪಥ ಮಾಡಿದ್ದಾರೆ.
ಈ ಒಟ್ಟಾಗಬೇಕು, ಒಂದಾಗಬೇಕು, ಸಮಾವೇಶ ಮಾಡ್ಬೇಕಂತ ಎಲ್ಲರೂ ಹೇಳ್ತಾರೆ. ಮಠಾಧೀಶರ ಆಶೀರ್ವಾದ ಇದೆ, ಪಕ್ಷಾತೀತ ಎಲ್ಲರೂ ಬರೀ 5ರಿಂದ 10 ಲಕ್ಷ ಜನ ಐತಿಹಾಸಿಕ ಸಮಾವೇಶ ಮಾಡೇ ಮಾಡ್ತೀವಿ.
ದಾವಣಗೆರೆಯಲ್ಲೇನು ವಿಜೇಂದ್ರನ ಟೀಮು ನಾವೊಂದು ಲಿಂಗಾಯತರ ಮಹಾಸಭೆ ಮಾಡ್ತೀವಿ ಅಂದ್ರಲ್ಲ, ಅದಾದ ಒಂದು ವಾರದೊಳಗೆ ನಾವು ದಾವಣಗೆರೆಯಲ್ಲಿ 10 ಲಕ್ಷ ಹಿಂದೂ ಮಹಾಸಂಗಮವನ್ನು ಮಾಡ್ತೀವಿ, 10 ಲಕ್ಷ ಜನರು.
ಸಮಾವೇಶ ನಡೆಸಿ ಯಡಿಯೂರಪ್ಪ ಲಿಂಗಾಯತ ನಾಯಕ ಅಲ್ಲ ಎಂಬ ಸಂದೇಶ ಸಾರುತ್ತೇವೆ ಅಂತ ಯತ್ನಾಳ್ ಗುಡುಗಿದ್ದಾರೆ. ಇದಕ್ಕೆ ಕೌಂಟರ್ ಕೊಟ್ಟಿರೋ ರೇಣುಕಾಚಾರ್ಯ, ನಿನಗೆ ಟಿಕೆಟ್ ಕೊಟ್ಟಾಗ ಯಡಿಯೂರಪ್ಪ ಒಳ್ಳೆಯವರಾಗಿದ್ರಾ ಅಂತ ಪ್ರಶ್ನಿಸಿದ್ದಾರೆ.
ನಾವು ಸ್ಪಷ್ಟ ಸಂದೇಶವನ್ನು ಕೊಡೋದಿದೆ, ಯಡಿಯೂರಪ್ಪ ವೀರಶೈವ ಲಿಂಗಾಯತ ನಾಯಕ ಅಲ್ಲ, ಅವ್ರ ಮಗ ಅಲ್ಲವೇ ಅಲ್ಲ. ಇದು ಕ್ಲಿಯರ್ ಮಾಡೋರಿದ್ದೀವಿ. ಒಂದು
ನೀವು ಯಡಿಯೂರಪ್ಪ ಕಾಲಿಡ್ದು ಬಿಜೆಪಿ ಬಂದು ಟಿಕೆಟ್ ತಗೊಳ್ಳಿಲ್ವ? ಅವತ್ತು ಯಡಿಯೂರಪ್ಪ ಭಾರಿ ಒಳ್ಳೆಯರಾಗಿದ್ರ? ನಿನ್ನನ್ನು ಬಲಿಪಶು ಮಾಡ್ತಾರೆ, ಬಲಿ ಕೊಡ್ತಾ ಇದಾರೆ, ಅರ್ಥ ಮಾಡ್ಕೋಬೇಕು. ಯಡಿಯೂರಪ್ಪ ವೀರಶೈವ ಲಿಂಗಾಯತ ಪ್ರಶ್ನಾತೀತ ನಾಯಕ.
ಇನ್ನು ಯತ್ನಾಳ್ ಹಾಗೂ ವಿಜಯೇಂದ್ರ ಬಣದ ಕದನ ತಾರಕಕ್ಕೇರಿದೆ. ವಿಜಯೇಂದ್ರ ಬಣಕ್ಕೆ ವಿಜಯಪುರದಲ್ಲಿ ಪಂಚ್ ಕೊಟ್ಟಿರೋ ಶಾಸಕ ಯತ್ನಾಳ್ ನಾನು ಅಧ್ಯಕ್ಷನಾಗ್ತೀನಿ ಅಂತ ಅವರಿಗೆಲ್ಲ ಭಯವಾಗಿದೆ ಅಂತ ಹೇಳಿದ್ದಾರೆ.
ಮ್ಯಾಗ ಗುರ್ತಾಗ್ಬಿಟ್ಟೈತಿ, ಯತ್ನಾಳ್ ಏನು ಅನ್ನೋದು ಗುರ್ತಾಗೈತಿ, ವಿಜೇಂದ್ರ ಏನು ಅನ್ನೋದು ಗುರ್ತಾಗೈತಿ, ಎಲ್ಲ ಮಾಹಿತಿ ಹೋಗ್ಯಾವು. ಯತ್ನಾಳ್ ಹೊರಗೆ ಹಾಕೋದು ಆಗೋದಿಲ್ಲ ಅಂತ ಗೊತ್ತಾಗೈತಿ. ಅದಕ್ಕೆ ಪಟ್ನೆ ಎಲ್ಲರ ಯತ್ನಾಳ್ ಅಧ್ಯಕ್ಷ ಮಾಡಿಬಿಟ್ರೆ ಹಂಗತ್ ಹೀಗೆ ಬಚಾವ್ ಬಚಾವ್ ಬಚಾವ್. ನೋಡಿ, ನಾವು ಯಾವುದೂ ಪಕ್ಷ ಅದು ಕಟ್ಟೋರಲ್ಲ, ನಮ್ಮ ಪಕ್ಷವನ್ನೇ ರಿಪೇರಿ ಮಾಡ್ತೀವಿ. ನಮ್ಮ ಪಕ್ಷ ಹಿಂದುತ್ವದಿಂದ ಏನು ದೂರ ಸರ್ದತ್ಲ ಮತ್ತೆ ಹಿಂದುತ್ವ ಕಡೆ ತೊಗೊಂಡ್ಬರ್ತೀವಿ.
ಬಿಜೆಪಿಯಲ್ಲಿನ ಬಣ ಬಡಿದಾಟದ ಬಗ್ಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಪ್ರತಿಕ್ರಿಯಿಸಿದ್ದಾರೆ. ಹೈಕಮಾಂಡ್ ಎಲ್ಲ ಗಮನಿಸ್ತಿದೆ, ಗೊಂದಲವನ್ನ ಸರಿ ಮಾಡತ್ತೆ ಅಂತ ಹೇಳಿದ್ದಾರೆ.
ಈಗ ಅದು ಈಗಾಗಲೇ ಹೈಕಮಾಂಡ್ ಅದನ್ನು ಗಮನಿಸಿ ಸರಿ ಮಾಡುವ ಪ್ರಯತ್ನ ಆಗಿದೆ. ನೀವು ಒಂದು ವಾರದಿಂದ ಗಮನಿಸಿದ್ದೀರಿ.
ಮಾಜಿ ಸಚಿವ ರೇಣುಕಾಚಾರ್ಯ ವೀರಶೈವ ಲಿಂಗಾಯತ ಮಹಾಸಂಗಮ ಸಮಾವೇಶ ಮಾಡೇ ಮಾಡ್ತೇವೆ ಅಂತ ಶಪಥ ಮಾಡಿದ್ದಾರೆ. ಇದಕ್ಕೆ ಶಾಸಕ ಯತ್ನಾಳ್ ಕೌಂಟರ್ ಕೊಟ್ಟಿದ್ದು ಹಿಂದೂ ಸಮಾವೇಶ ಜರುಗಲಿದೆ. ಈ ಮಧ್ಯೆ ತಿಂಗಳಾಂತ್ಯಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ನಿರ್ಧಾರವಾಗಿ ಘೋಷಣೆಯಾಗುವ ನಿರೀಕ್ಷೆ ಇದೆ.
ಮಾಡೇಬೇಕು, ಬದಲಾವಣೆ ಮಾಡ್ಲಿಕ್ಕಂದ್ರೆ ಪಕ್ಷದ ದಿನ 3 ವರ್ಷ ಟೈಮ್ ಐತಿ, ಚೇಂಜ್ ಆಗ್ತೈತಿ, ಯಾಕಾಗೋದಿಲ್ಲ.
ಕೋಲಾರ ಹಾಲು ಒಕ್ಕೂಟದಲ್ಲಿ ಅವ್ಯವಹಾರದ ಬಗ್ಗೆ ಸದನದಲ್ಲಿ ಪ್ರಸ್ತಾಪಿಸಿ ಸಚಿವರಿಂದ ಉತ್ತರವನ್ನ ಪಡೆಯಲು ಮುಂದಾದೆ ಅಂತ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಹೇಳಿದ್ದಾರೆ. ಆದರೆ ಪಶುಸಂಗೋಪನೆ ಇಲಾಖೆಗೆ ಬರುತ್ತೆ ಅಂತ ಉತ್ತರಿಸಿದ್ರು. ಡೀಸೆಲ್ ದಂಧೆ, ಹಾಲು ವ್ಯರ್ಥ, ತುಪ್ಪ, ಮೊಸರು ಅಕ್ರಮ ನೇಮಕಾತಿಯ ಬಗ್ಗೆ ಮಾಹಿತಿ ಕೇಳಿದ್ದೆ. ಸಂಪೂರ್ಣವಾಗಿ ತನಿಖೆ ಆಗಬೇಕೆಂದು ಸಚಿವರಿಗೆ ಒತ್ತಾಯಿಸಿದ್ದೆ. 5 ವರ್ಷಗಳ ಅವ್ಯವಹಾರ, ಭ್ರಷ್ಟಾಚಾರದ ಬಗ್ಗೆ ತನಿಖೆಗೆ ಆಗ್ರಹಿಸಿದ್ದೇನೆ ಅಂತ ಕೋಲಾರ ಜಿಲ್ಲೆ ಬಂಗಾರಪೇಟೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಹೇಳಿದ್ದಾರೆ.